ಇಳಕಲ್ ನಗರದ ಹನುಮಸಾಗರ ರಸ್ತೆಯಲ್ಲಿರುವ ಶ್ರೀ ಶಾರದಾ ಇನ್ಸ್ಪೈರ್ಡ್ ವಿದ್ಯಾಕೇಂದ್ರ ಶಾಲೆಯಲ್ಲಿ ಗುರು ಕಾರುಣ್ಯ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವನ್ನು ಸ್ವಾಮಿ ವಿವೇಕಾನಂದರ ರಾಮಕೃಷ್ಣ ಪರಮಹಂಸರ ಭಾವಚಿತ್ರಕ್ಕೆ ಪೂಜೆ ಮಾಡಿ ಪುಷ್ಪ ನಮನ ಸಲ್ಲಿಸಿ ನಂತರ ವೇದಿಕೆಗೆ ಆಗಮಿಸಿ ವೇದಿಕೆಯ ಮೇಲಿದ್ದ ಶ್ರೀಗಳು ಗಣ್ಯರು ಸೇರಿ ಶ್ರೀರಾಮ ಮಂದಿರ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
हो जन्म जन्म की खोज बताए, राम से चल के राम पे आए, प्रेम।
ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಗುರುಮಹಂತ ಶ್ರೀಗಳು ವಹಿಸಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಮತಿ ವೀಣಾ ಕಾಶಪ್ಪನವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಕುಮಾರಿ ಅಕ್ಷಯ ಗೋಖಲೆ, ಉಪನ್ಯಾಸಕರು ಕಾರ್ಕಳ ಅವರು ವಹಿಸಿದ್ದರು. ನಂತರ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕುಮಾರಿ ಅಕ್ಷಯ ಗೋಖಲೆ ಅವರಿಗೆ ಶ್ರೀ ಶಾರದಾ ಇನ್ಸ್ಪೈರ್ಡ್ ವಿದ್ಯಾಕೇಂದ್ರದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಹಾಗೆಯೇ ಅಧ್ಯಕ್ಷತೆಯನ್ನು ವಹಿಸಿದ ವೀಣಾ ಕಾಶಪ್ಪನವರಿಗೂ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಶಾಲಾ ಮಕ್ಕಳಿಗೆ ವೇದಿಕೆ ಮೇಲಿದ್ದ ಶ್ರೀಗಳು ಗಣ್ಯರು ಸೇರಿ ಪ್ರಶಸ್ತಿಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಮತ್ತು ಪಾಲಕರು ಉಪಸ್ಥಿತರಿದ್ದರು.
ಮನೆಗಳಿಂದ ಹೊರಗಡೆ ಬಂದಂತಹ ಮಕ್ಕಳಿಗೆ ಅಪ್ಪ ಅಮ್ಮನೇ ಆದರ್ಶ ಅನ್ನುವುದನ್ನ ತೋರಿಸ್ಲಿಕ್ಕೆ, ಅಂತಹ ಆದರ್ಶಗಳನ್ನ ಇಟ್ಟುಕೊಂಡು ನಮ್ಮ ಮನೆಯ ಮಕ್ಕಳನ್ನ ಬೆಳೆಸುವ ಕೆಲಸವನ್ನ ನಾವು ಮಾಡಬೇಕು. ಇಲ್ಲೇನು ಶ್ಲೋಕವನ್ನ ಮಕ್ಕಳು ಹೇಳಿದ್ರಲ್ವಾ, ಆ ಶ್ಲೋಕಕ್ಕೆ ಪ್ರತಿಯೊಂದಕ್ಕೂ ಸಹ ವೈಜ್ಞಾನಿಕವಾದಂತಹ ಅರ್ಥ ಇದೆ. ಮಕ್ಕಳೇನೋ ಬಾಯ್ಪಾಠ ಮಾಡ್ಕೊಂಡು ಕಂಠಪಾಠ ಮಾಡ್ಕೊಂಡು ಹೇಳ್ತಾರೆ, ಶಾಲೆಯಲ್ಲಿ ಕಲೀತಾರೆ. ಎಷ್ಟು ಜನ ಮಕ್ಕಳನ್ನ ಮನೆಗೆ ಕರ್ಕೊಂಡು ಹೋದ ನಂತರ ಇವತ್ತೇನ್ ಶಾಲೆಯಲ್ಲಿ ಕಲಿಸಿದ್ದಾರೆ ಅದನ್ನ ಮತ್ತೆ ಮತ್ತೆ ಮನೆಯಲ್ಲಿ ಹೇಳುವಂತಹ ಒಂದು ಪರಿಪಾಠವನ್ನ ಬೆಳೆಸ್ತಾ ಇದ್ದೇವೆ. ಇವತ್ ಬೆಳಗ್ಗೆ ಎದ್ದ ಕೂಡ್ಲೆ ಏನ್ ಹೇಳಬೇಕು? ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಲೆ ವಿಷ್ಣು ಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ ಅನ್ನುವಂತಹ ಆಲೋಚನೆಯನ್ನ ಎಷ್ಟು ಜನ ಬೆಳಗ್ಗೆ ತಾಯಂದಿರು ನೀವು ನಿಮ್ಮ ಕಾಲನ್ನ ನೆಲಕ್ಕೆ ಇಡುವುದಕ್ಕಿಂತ ಮುಂಚೆ ಹೇಳ್ತೇವೆ? ಕರಾಗ್ರೆ ವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ಸ್ಥಿತಾ ಗೌರಿ ಪ್ರಭಾತೆ ಕರದರ್ಶನಂ ಅಂತ ಒಂದು ಮಗು ಹೇಳಿತು. ಅದರರ್ಥ ಬೆಳಗ್ಗೆ ಎದ್ದು ಅಮ್ಮ ತನ್ನ ಬೆಡ್ಡಲ್ಲಿಟ್ಟಂತಹ ಆಂಡ್ರಾಯ್ಡ್ ಫೋನ್ ಅನ್ನ ಹುಡುಕಿಕೊಂಡು ಪಕ್ಕದ ಮನೆ ಅಮ್ಮನಿಗೆ ಗುಡ್ ಮಾರ್ನಿಂಗ್ ಡಿಯರ್ ಅಂತ ಮೆಸೇಜ್ ಮಾಡಿ ಅಂತ ಹೇಳುವಂತಹ ಆಲೋಚನೆ ಅಲ್ಲ. ದಿನದ ಬೆಳಗನ್ನ ಅಮ್ಮ ಮೊದಲಿಗೆ ನೋಡಬೇಕಾಗಿದ್ರೆ ತನ್ನ ಕೈಯಲ್ಲಿ ಇರುವಂತಹ ದೇವತೆಗಳನ್ನ ಆರಾಧನೆ ಮಾಡಬೇಕು ಅನ್ನುವಂತಹ ಆಲೋಚನೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಒಂದು ಮಗು ಹೇಳಿತು. ನಮ್ಮ ಮನೆಯಲ್ಲಿ ಟ್ಯಾಪ್ ವಾಟರ್ ನಲ್ಲಿ ಇಳಕಲ್ ಗ್ರಾಮ ಪಂಚಾಯತ್ ಮುನ್ಸಿಪಾಲಿಟಿ ಅವರು ಕೊಡುವಂತಹ ನೀರು ನಮ್ಮ ಬಾಗಲಕೋಟೆಯಲ್ಲಿ ಹರಿಯುವಂತಹ ಒಂದು ನದಿಯದ್ದು. ಆದರೆ ಆ ನೀರಿನಲ್ಲಿಯೂ ಸಹ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ, ನಮ್ಮ ಪಕ್ಕದಲ್ಲಿ ಹರಿಯುವಂತಹ ಒಂದು ನದಿಯ ಹೆಸರು ಇಲ್ಲ, ಭಾರತದ ಪವಿತ್ರ ನದಿಗಳು ಇದೆ. ಅದರಲ್ಲಿ ಆ ನೀರಿನಲ್ಲಿ ಅವರೆಲ್ಲರ ಒಂದು ಶುದ್ಧತೆ ಪಾವಿತ್ರ್ಯತೆ ಇದೆ ಅನ್ನುವಂತಹ ಆಲೋಚನೆಯನ್ನ ಆ ಒಂದು ಶ್ಲೋಕ ಹೇಳ್ಕೊಡತ್ತೆ. ಸೊ ಮಕ್ಕಳಿಗೆ ಯಾವೆಲ್ಲ ಶ್ಲೋಕವನ್ನ ಹೇಳ್ಕೊಟ್ಟಿದ್ದಾರೆ, ಆ ಶ್ಲೋಕಗಳ ಹಿಂದೆ ಪ್ರತಿಯೊಂದರ ಹಿಂದೆ ಒಂದೊಂದು ಅರ್ಥ ಇದೆ. ನೀವೆಲ್ಲ ಇವತ್ತು ಎಷ್ಟು ಚೆನ್ನಾಗಿ ಕ್ಲಾಪ್ಸ್ ಅನ್ನ ಹಾಕಿದ್ದೀರಲ್ವಾ, ಆ ಕ್ಲಾಪ್ಸ್ ಒಂದು ಅರ್ಥಪೂರ್ಣತೆಯನ್ನ ಪಡೆಯುವುದು ಯಾವಾಗ ಅಂತ ಹೇಳಿದ್ರೆ, ನೀವು ಇಮಿಡಿಯೇಟ್ಲಿ ಇವತ್ತು ನಿಮ್ ಮನೆ ಮಕ್ಕಳನ್ನ ಕರೆದುಕೊಂಡು ಹೋಗಿ ಮಲಗಿಸ್ಬೇಕಾಗಿದ್ರೆ ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಯೂಟ್ಯೂಬ್ ನಲ್ಲಿ ಹಾಡನ್ನ ಹಾಕೊಟ್ಟು ಮಲಗು ಕಂದ ಮಲಗು ಕಂದ ಅಂತ ಜೋಜೋ ಹಾಡುವ ಬದಲು ಆ ಮಕ್ಕಳು ರಾಮಂ ಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಶಯನೇಯ ಸ್ಮರೇನ್ ನಿತ್ಯಂ ದುಸ್ವಪ್ನಂ ತಸ್ಯ ನಶ್ಯತಿ ಅನ್ನುವಂತಹ ಆಲೋಚನೆಯನ್ನ ಹೇಳಿದ್ರಲ್ವಾ, ಆ ಆಲೋಚನೆಯನ್ನ ಕೊಡ್ತೀರಿ ಅಂತಾದ್ರೆ ಶಾಲೆ ಮಕ್ಕಳಿಗೆ ಏನನ್ನ ಕೊಡಬೇಕು ಅನ್ನುವಂತಹ ಆಲೋಚನೆಯನ್ನ ಮಾಡಿದೆ. ಆ ಆಲೋಚನೆ ಸಾರ್ಥಕತೆಯನ್ನ ಪಡೀಲಿಕ್ಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಒಂದು ಹೊಸ ಚಿಂತನೆಯನ್ನ ಮಾಡಿಕೊಂಡು ಸಮಾಜ.
ಶ್ರೀ ಶಾರದಾ ಇನ್ಫೈಡ್ ವಿದ್ಯಾ ಕೇಂದ್ರ ಇಳಕಲ್ ವತಿಯಿಂದ ನಡೀತಿರುವಂತ ಗುರುಕಾರುಣ್ಯ ಮೂರನೇ ವಾರ್ಷಿಕೋತ್ಸವದ ಈ ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂತ ನಮ್ಮಪಕರಾದಂತ ಶರಣಮ್ಮ ಅವ್ರನ್ನ ಬಹಳ ಮೊದ್ಲಿಂದ ನೋಡ್ತಾ ಇದ್ದೀನಿ. ನಾನು ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾದಾಗಿಂದ ಗಮನಿಸ್ತಾ ಇದ್ದೀನಿ. ಬಹಳ ಶ್ರಮಜೀವಿಗಳು, ಕಷ್ಟಜೀವಿ. ಒಬ್ಬ ಮಹಿಳೆ ಮೇಲೆ ಬಂದು ಏನಾದ್ರೂ ಸಾಧನೆ ಮಾಡ್ಬೇಕು ಅಂತಂದ್ರೆ ಬಹಳ ಕಷ್ಟ. ಅಂಥದ್ರಲ್ಲಿ ಇವತ್ತು ಒಂದು ಶಾಲೆಯನ್ನ ತೆಗೆದು ಮಕ್ಕಳಿಗೆ ಗುರುಕುಲ ಮಾದರಿಯಲ್ಲಿ ಶಿಕ್ಷಣವನ್ನ ನೀಡ್ತಾ ಇರೋದು ಬಹಳ ವಿಶೇಷ ಅನಿಸ್ತು ನನಗೆ. ನನ್ನ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಅವಧಿಯಿಂದ ಇಲ್ಲಿವರೆಗೂ ಕೂಡ ಈ ಒಂದು ವಿಶೇಷವನ್ನ ನೋಡಿದ್ದು ಇದೇ ಶಾಲೆಯಲ್ಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ ಬಂಧುಗಳೇ. ಪೂಜೆಯ ನಿಮಿತ್ತ ನಾಳೆ ನಡೀತಾ ಇದೆ ಉದ್ಘಾಟನೆ, ಆದ್ರೆ ಇವತ್ತೇ ನಮ್ಮ ಶರಣಮ್ಮನವರು ಅದ್ರದ ಉದ್ಘಾಟನೆ ಮೂಲಕ ವಿಶೇಷವಾದಂತ ಉದ್ಘಾಟನೆಯನ್ನ ಮಾಡಿಸಿದ್ರು. ಖಂಡಿತವಾಗ್ಲೂ ನಮ್ಮೆಲ್ಲರಿಗೂ ನಾಳೆ ಐತಿಹಾಸಿಕ ದಿನ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ರಾಮ ಇಡೀ ದೇಶಕ್ಕೆಲ್ಲ ವಿಶ್ವಕ್ಕೆ ದೇವರು. ಇವತ್ತು ರಾಮ ಕೇವಲ ಒಂದು ಜಾತಿ, ಒಂದು ಧರ್ಮ, ಒಂದು ಪಂಥ, ಒಂದು ಪಕ್ಷಕ್ಕೆ ಸೀಮಿತ ಅಲ್ಲ, ಎಲ್ಲರಿಗೂ ಸೀಮಿತವಾದಂತ ಭಗವಂತ ಯಾರಾದ್ರೂ ಇದ್ರೆ ಅದು ಶ್ರೀರಾಮಚಂದ್ರ ಅಂತ ಹೇಳೋದಕ್ಕೆ ಬಯಸ್ತೀನಿ ಭಗವಂತ. ಇವತ್ತು ಅಂತ ರಾಮಚಂದ್ರನನ್ನ ನಾವು ನಾಳೆ ಎಲ್ಲರೂ ಕೂಡ ಆರಾಧಿಸ್ತಾ ಇದೀವಿ. ರಾಮನ ಸದ್ಗುಣಗಳನ್ನ ನಮ್ಮ ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಕಲ್ಸೋಣ. ವಿಶೇಷವಾಗಿ ಎಲ್ಲ ನಮ್ಮ ಹೆಣ್ಣು ಮಕ್ಕಳು ಎಂತ ಗಂಡು ಬೇಕು ನಿಮಗೆ ಅಂದ್ರೆ ಶ್ರೀರಾಮಚಂದ್ರನಂತ ಹೆಣ್ಣು ಬೇ- ಗಂಡು ಬೇಕು ಅಂತ ಹೇಳ್ತಾರೆ. ಯಾಕೆ ಅಂತಂದ್ರೆ ಶ್ರೀರಾಮಚಂದ್ರ ಇವತ್ತು ಎಲ್ಲ ಸದ್ಗುಣಗಳನ್ನ ಎಲ್ಲವನ್ನ ಒಳಗೊಂಡಂತ ಸಾರ್ವಭೌಮವನು ಅಂತ ಒಂದು ಶ್ರೀರಾಮಚಂದ್ರನ ಆರಾಧನೆ ನಾಳೆ ನಡೀತಾ ಇದೆ. ಈಗ ಅರಳುತ್ತಿರುವಂತ ಹೂಗಳು, ಆ ಹೂಗಳನ್ನ ಸಂರಕ್ಷಿಸಿ ಹೂ ತೋಟವನ್ನಾಗುವಂತ ಮಾಡುವಂತ ಕೆಲಸ ತಾಯಿದಾಗಿರೋದ್ರಿಂದ ಅವರಿಗೆ ಆ, ಬಹಳ ಪ್ರೀತಿಯಿಂದ ಅಕ್ಕರೆಯಿಂದ ಹೇಳಿ ಆ ಪ್ರೀತಿ ವಿಶ್ವಾಸದಿಂದ ಬೆಳೆಸುವಂತ ಕೆಲಸ ನಿಮ್ಮಿಂದ ಆಗ್ಲಿ ಅಂತೇಳಿ ಪೋಷಕರಲ್ಲಿ ನಾನು ಮನವಿ ಮಾಡ್ಕೊಂಡು ನನ್ನ ಎಲ್ಲ ನೆಚ್ಚಿನ ಮುದ್ದು ಮಕ್ಕಳಿಗೆ ಆ ವೃತ್ತಿ ಮಾಡೋದಕ್ಕೋಸ್ಕರ ಶುಭ ಕೋರ್ತೀನಿ. ತಮ್ಮೆಲ್ಲರಿಗೂ ಶುಭ ಕಾಮನೆಗಳು ಮಕ್ಕಳೇ. ಚೆನ್ನಾಗಿ ಡ್ಯಾನ್ಸ್ ಮಾಡ್ರಿ ಎಲ್ಲರೂ. ಶಾಲೆಯ ಶಿಕ್ಷಕ ವೃಂದದವರೆಗೂ, ಸಿಬ್ಬಂದಿ ವರ್ಗದವ್ರಿಗೂ ಹಾಗೂ ಶಾಲೆಯ ಮುಖ್ಯಸ್ಥಗೆ ಮತ್ತೊಮ್ಮೆ ನಾನು ಇನ್ನೂ ಎತ್ತರ ಎತ್ತರ ನಾನು ಕೇಳ್ದೆ ಶರಣಮ್ಮ ಅವ್ರಿಗೆ, ಎಷ್ಟನೇ ಕ್ಲಾಸ್ ವರೆಗೂ ಮಾಡಿದೀರಾ ಅಂತ. ಮೇಡಮ್ ಇಲ್ಲ, ಪ್ರೀ ಕೆ ಜಿ ಅಷ್ಟೇ ಮಾಡಿದೀನಿ ಅಂತ. ಯಾಕ್ರಿ ಮುಂದೆ ಮಾಡ್ರಿ, ಒಳ್ಳೆ ಭವಿಷ್ಯ ಇದೆ, ನಿಮ್ಮಂತವ್ರು ಶಾಲೆಗಳನ್ನ ತೆಗಿಬೇಕು, ಒಳ್ಳೆ ಸಂಸ್ಕೃತಿ ಸಂಸ್ಕಾರವನ್ನ ಕೊಡ್ಬೇಕು ಮಕ್ಳಿಗೆ, ಆ, ಇನ್ನ ಹೆಚ್ಚಿನ ತರಗತಿಗಳನ್ನ ಮಾಡ್ರಿ ಅಂತ ಹೇಳಿದೀನಿ. ನಾವ್ ಯಾವಾಗೂ ಕೂಡ ಶಾಲೆಯ ವೃಂದದವ್ರ ಜೊತೆಗೆ ಸದಾ ಇರ್ತೀನಿ ಅಂತ ಹೇಳ್ತಾ ಅವರ.
ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡಪ್ಪಗೌಡರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸರವಾಗಿ ಪಡಮಟ್ಟು ಇವತ್ತು ಶಾರದಾ ಇನ್ಸ್ಪೈರ್ಡ್ ಸ್ಕೂಲಿನ ಈ ವಾರ್ಷಿಕ ಸ್ನೇಹ ಸಮ್ಮೇಳನ ವೈಭವ ಆ ವೈಭವ ಅನುಕರಣೆ ಮಾಡ್ಲಿಕ್ಕೆ ಆಗಂಗಿಲ್ಲ, ಅದು ಶಾಶ್ವತ ಉಳಿಯಂಗಿಲ್ಲ. ವೈಭವ ಆಡಂಬರ ಅನ್ನೋದೇನೈತಿಲ್ಲ ಅದು ಶಾಶ್ವತವಾಗಿರಂಗಿಲ್ಲ, ಅದನ್ನು ಅನುಕರಣೆ ಮಾಡ್ಲಿಕ್ಕೂ ಆಗಂಗಿಲ್ಲ. ಆದ್ರೆ ಆದರ್ಶ ಅನ್ನೋದು ಮಾತ್ರ ಶಾಶ್ವತವಾಗಿರ್ತೈತೆ. ಯಾವತ್ತು ಜನರೇಷನ್ ಟು ಜನರೇಷನ್ ಅದು ಪಾಸ್ ಆಕ್ಕೊಂತನೇ ಹೋಗ್ತಿರ್ತೈತೆ ಆದರ್ಶ ಅನ್ನೋದು. ಅದಕ್ಕಾಗಿ ಇವತ್ತು ರಾಮ ಯಾಕೆ ಆದರ್ಶ ಅಂತಂದ್ರ ಪಿತೃಪಾಲಕ, ಪಿತೃವಾಕ್ಯ ಪಾಲಕ, ತಂದೆಯ ಆಜ್ಞೆಯನ್ನ ಶಿರಸಾ ವಹಿಸಿದಂತ ಪಾಲಕ ವ್ಯಕ್ತಿ. ಏನು ಕ್ವಶನ್ ಮಾಡ್ಲಿಲ್ಲ. ನೀನು ಹನ್ನೆರಡು ವರ್ಷ ವನವಾಸಕ್ಕೆ ಹೋಗ್ಬೇಕಪ್ಪ ಅಂತ ದಶರಥ ಹೇಳಿದ್ರು. ಆದ್ರೆ ಅಲ್ಲಿ ರಾಮ ಅಯೋಧ್ಯೆಯ ರಾಜ, ಯುವರಾಜ, ಪಟ್ಟಾಭಿಷೇಕ ಆಗ್ಬೇಕಾಗಿತ್ತು. ಸುಂದರವಾದಂತ ಹೆಂಡತಿ ಸೀತೆ ರಾಜ ವೈಭವದಲ್ಲಿರ್ಬೇಕಾಗಿತ್ತು. ಆದ್ರೆ ತಂದೆ ಏನ್ ಹೇಳ್ತಾರಂದ್ರೆ, ನೀನು ಹನ್ನೆರಡು ವರ್ಷ ವನವಾಸಕ್ಕೆ ಹೋಗ್ಬೇಕು. ರಾಮ ಯಾಕಂತನೂ ಕೇಳಿಲ್ಲ, ಯಾಕೆ ನಾನು ವನವಾಸ ಕಳಿಸ್ತಿ ಅಂತನೂ ಕೇಳಿಲ್ಲ, ನಾನು ಈ ಅಯೋಧ್ಯೆಯಲ್ಲಿ ಅರಮನೆ ಬಿಟ್ಟು ಹೆಂಗ್ ಹೋಗ್ಬೇಕು ಅಂತನೂ ಚಿಂತನೆ ಮಾಡ್ಲಿಲ್ಲ. ಅರಮನೆಯಲ್ಲಿ ಸುಖದ ವೈಭವದಲ್ಲಿರ್ತಕ್ಕಂಥ ಸುಪ್ಪತ್ತಿಗೆಲ್ಲಿರ್ತಕ್ಕಂಥ ರಾಜಕುಮಾರ ಅಡವಿಯಲ್ಲಿ ಹೋಗಿ ಗಿಡದ ಬುಡಕ್ ಮಲ್ಕೋಬೇಕಲ್ಲ, ಅದನ್ನು ವಿಚಾರ ಮಾಡ್ಲಿಲ್ಲ. ತಂದೆ ಏನ್ ಹೇಳ್ತಾನೋ ಅದನ್ನ ಪಾಲಿಸೋದಷ್ಟೇ ನನ್ನ ಕರ್ತವ್ಯ, ಇದು ಆದರ್ಶ. ಅದಕ್ಕಾಗಿ ಹನ್ನೆರಡು ವರ್ಷ ಕಾಡಿನಲ್ಲಿ ಆತ ವಾಸ ಮಾಡ್ಬೇಕಾಗಿತ್ತು.